ಮಿನಿಮಮ್ಮು ಒಂದು ಮೂರು ವರ್ಷದಿಂದ ಅವರು ಬೆಡ್ ರಿಟರ್ನಾಗೆ ಒದ್ದಾಡಿದ್ದಾರೆ.
ಹ್ಞೂ ಹ್ಞೂ
ಸಂಧಿವಾತ, ಕೈಕಾಲು ಎದ್ದೇಳೋಕ್ಕಾಗಿಲ್ಲ, ಮಲಗಿಲ್ಲ, ಎಬ್ಬಿಸ್ಬೇಕಾಯಿತು, ಕೂರಿಸ್ಬೇಕಾಗಿತ್ತು. ತುಂಬ ಕಡೆ ಮೆಡಿಷನ್ ಮಾಡಿದ್ವಿ, ಎಲ್ಲೂ ಕಡಿಮೆ ಆಗಿಲ್ಲ. ಲಾಸ್ಟಿಗೆ ಇಲ್ಲಿಗೆ ಕರ್ಕೊಂಡು ಬಂದ್ವಿ. ಇಲ್ಲಿಗೆ ಕರ್ಕೊಂಡು ಬಂದ್ರ ಮೇಲೆ ನೈಂಟಿ ಪರ್ಸೆಂಟ್ ಓಕೆ ಆಗಿದೆ.
ತುಂಬ ವರ್ಷಗಳಿಂದ, ಹನ್ನೆರಡು ಹದಿಮೂರು ವರ್ಷದಿಂದ ತುಂಬ ಸಫರ್ ಮಾಡ್ತಾಯಿದ್ದೆ.
ಹ್ಞೂ
ಅದು ಏನಂದರೆ ನನ್ನ ಕಾಲಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಮತ್ತು ಇನ್ಫೆಕ್ಷನ್ ತೊಂದರೆಯಿಂದ ನಡೆಯೋಕ್ಕಾಗ್ತಾ ಇರಲಿಲ್ಲ, ಓಡಾಡೋಕ್ಕಾಗ್ತಾ ಇರಲಿಲ್ಲ. ನಾರ್ಮಲಾಗಿ ಓಡಾಡೋದೆಲ್ಲ ಏನಂದರೆ ನಂಗೆ ನೆನಪೇ ಇರಲಿಲ್ಲ ಹನ್ನೆರಡು ಹದಿಮೂರು ವರ್ಷದಿಂದ. ಬಟ್ ನಾನು ಇಲ್ಲಿ ಹರೀಶ್ ಕುಮಾರ್ ಅವ್ರ ಹತ್ರ ಬಂದಮೇಲೆ ಅವ್ರ ಟ್ರೀಟ್ಮೆಂಟಿಂದ ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
I am a diabetic from thirty five. ತುಂಬ ನಮ್ನೆಸ್ ಆಗಿದೆ, ಇಷ್ಟೊಂದು ಏಟ್ ಆಗಿದೆ,
ಹ್ಞೂ ಹ್ಞೂ ಹ್ಞೂ
ಇಷ್ಟೊಂದು ಏಟ್ ಆಗಿದೆ ನೋಡಿ, ನನಗೆ ಏನು ಫೀಲ್ ಆಗಲ್ಲ. ತುಂಬಾ ಇಂಪ್ರೂವ್ಮೆಂಟ್ ಇದೆ. My left leg has improve to eighty percent.
ಹ್ಞೂ ಹ್ಞೂ
Okay, ನಮಗೆ ಮಸಾಜ್ ಮಾಡ್ತಾರೆ.
ಮಸಾಜ್.
ಹಾಂ,
ಓಕೆ.
ಆಯಿಲ್ ಹಾಕಿ ಮಸಾಜ್.
ಆ, ಪಕ್ಕದ ರಾಜ್ಯ ಆ, ಆಂಧ್ರ ಕೂಡ ಇಂದ ಬಂದಿದ್ದಾರೆ.
ಮೊಣಕಾಲು ನೋವು.
రెండు మోకాళ్ళు బాగా నొప్పి, వాష్రూమ్ కూడా వెళ్ళలేకపోయేదాన్ని.
ಹ್ಞೂ ಹ್ಞೂ
I need the help of others.
ಹ್ಞೂ ಹ್ಞೂ
అందుకని ఇక్కడికి చెప్పారు ఎవరో తెలిసిన వాళ్ళు. సో ఇక్కడికి వచ్చే సైడ్ ఎఫెక్ట్స్ ఏమి ఉండవు దానికి, ఆయుర్వేదానికి.
ಹ್ಞೂ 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 ಹ್ಞೂ
అది అంత మటుకు తెలుసు నాకు.
ಹ್ಞೂ ಹ್ಞೂ
అలోపతి వైద్యం కంటే ఇది చాలా బెటర్ అని ఇప్పుడు నా అనుభవంలో తెలుసుకున్నాను నేను.
ಹ್ಞೂ
ఓకే, నేను కన్సల్టేషన్ ఏమైనా చేస్తానా అది చెప్పండి.
అది కన్సల్టేషన్ ఏం లేదు సార్ దగ్గర. ఆ మందుల ఖర్చులు ఎంతో అంతే.
ಹ್ಞೂ
అది మసాజ్ అంతా ఫ్రీనే.
మసాజ్కి
ಇಂಗ್ಲೀಷ್ ಮೆಡಿಸನ್ನೇ ಜಾಸ್ತಿ ತೊಗೊಬಾರ್ದು ಅಂತ ನಾನು ಇಲ್ಲಿ ಬಂದು ಮಾರುತಿ ವೆಲ್ನೆಸ್ ಸೆಂಟರ್ಗೆ ಬಂದು ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ.
ಹ್ಞೂ ಹ್ಞೂ.
ಎಲ್ಲ ನಾರ್ಮಲ್ಲೇ ಇದೆ ಈಗ, ಯಾವುದೇನು ಓವರ್ ಆಗಿಲ್ಲ.